Taste Daily. Taste the Daily.
ರಾಜ್ಯದಲ್ಲಿ ಮತ್ತೆ ರಸ್ತೆಗಿಳಿತಾವ ಬೈಕ್ ಟ್ಯಾಕ್ಸಿಗಳು. ರಾಜ್ಯ ಸರ್ಕಾರಕ್ಕೆ ಒಂದು ತಿಂಗಳ ಗಡುವನ್ನ ನೀಡಿದೆ ಹೈಕೋರ್ಟ್. ಸೆಪ್ಟೆಂಬರ್ 22ನೇ ತಾರೀಕಿನೊಳಗೆ ನಿಯಮ ರೂಪಿಸುವಂತ ನಿಲುವನ್ನ ವ್ಯಕ್ತಪಡಿಸೋದಕ್ಕೆ ಸೂಚನೆ ಕೊಡಲಾಗಿದೆ. ಏನ್ ನಿಯಮ ರೂಪಿಸಬೇಕು ಅನ್ಕೊಂಡಿದ್ದೀರಾ ನೀವು? ಏನ್ ನಿಯಮ ನಿಲುವಳಿಗಳು ಇರ್ತಾವೆ, ಅದಕ್ಕೆ ಸಂಬಂಧಪಟ್ಟಂತೆ ಏನೇ ನಿಯಮ ನೀವು ಮಾಡಬೇಕು ಅಂದ್ರು ಸೆಪ್ಟೆಂಬರ್ 22ರೊಳಗೆ ಮಾಡಬೇಕು ಅಂತ ಇಲ್ಲಿ ಜಸ್ಟಿಸ್ ಆಗಿರುವಂತ ಜೋಶಿ ಅವರಿಂದ ಸರ್ಕಾರಕ್ಕೆ ಸೂಚನೆ ಸಿಕ್ಕಿದೆ. bike taxi ನಿಷೇಧವನ್ನ ಪ್ರಶ್ನಿಸಿ ಮೇಲ್ಮನವಿಯನ್ನ ಸಲ್ಲಿಸಲಾಗಿತ್ತು. ಟೂ ವೀಲರ್ ಏನು ಓಡಾಡ್ತಾ ಇದ್ವು, rapido ಮೂಲಕ ಏನು ಬುಕ್ ಮಾಡ್ಕೊಂಡು ಟೂ ವೀಲರಲ್ಲಿ ಹೋಗ್ತಾ ಇದ್ರಿ ನೀವು, ಅದೀಗಾಗಲೇ ಬಂದಾಗಿದೆ. bike taxi ಆಪರೇಟರ್ಗಳಿಂದ ಮೇಲ್ಮನವಿ ಹೋಗಿತ್ತು. ಇವತ್ತು ವಿಚಾರಣೆ ನಡೆಸಿ ಒಂದು ತಿಂಗಳ ಗಡುವನ್ನ ಹೈಕೋರ್ಟ್ ಕೊಟ್ಟಿದೆ. ಅದನ್ನ ನೀವು ಗಮನಿಸ್ತಾ ಇದ್ದೀರಾ. ಹಾಗಾದ್ರೆ ಏನ್ ಹೇಳಿದ್ರು, ಏನಾಯ್ತು ಇಲ್ಲಿ ಅಂತ ನಾವು ಗಮನಿಸೋದಾದ್ರೆ, ಬೈಕ್ ಟ್ಯಾಕ್ಸಿಯಿಂದ ಸಂಚಾರ ದಟ್ಟಣೆ ಸಮಸ್ಯೆ ಇರೋದಿಲ್ಲ, ಸುಲಭವಾಗಿ ಹಾಗೂ ತ್ವರಿತವಾಗಿ ಬೈಕ್ ಟ್ಯಾಕ್ಸಿಯನ್ನ ಬಳಕೆ ಮಾಡಬಹುದು. ಇತ್ತ ಆಟೋ, ಕಾರು ಸಂಚರಿಸದ ಸ್ಥಳಗಳಲ್ಲೂ ಕೂಡ ಬೈಕ್ ಟ್ಯಾಕ್ಸಿಯನ್ನ ಸಂಚಾರ ಮಾಡಬಹುದು. bike taxi ಹಲವರಿಗೆ ಉದ್ಯೋಗ ನೀಡುತ್ತೆ. ಹಲವು ಕುಟುಂಬಗಳು ಇದೇ ಆದಾಯದ ಮೂಲ ಆಗಿವೆ. ಕುಟುಂಬಗಳಿಗೆ bike taxi ಮೂಲಕ ಹಲವರ ಬದುಕು ಕಟ್ಕೊಳ್ಳಾಗಿತ್ತು. ಹೀಗಾಗಿ ಈಗ ನೀವು ಬಂದ್ ಮಾಡಿದ್ದೀರಾ, ಇದರಿಂದ ಅವ್ರ ಬದುಕು ಬೀದಿಗೆ ಬರ್ತಾ ಇದೆ. ಈ ಬೈಕ್ ಟ್ಯಾಕ್ಸಿಯಲ್ಲಿ ಜೀವನೋಪಾಯದ ಅಂಶವೂ ಇದೆ. ಟ್ಯಾಕ್ಸಿ ಸೇವೆ ಹಲವು ರಾಜ್ಯಗಳಲ್ಲಿದೆ, ನಮ್ಮ ರಾಜ್ಯದಲ್ಲೂ ಕೂಡ ಮುಂದುವರಿಸಿ ಅಂತ 13 ರಾಜ್ಯಗಳು bike taxi ಸೇವೆಗೆ ನಿಯಮ ರೂಪಿಸಿವೆ. ಆದರೆ ಕರ್ನಾಟಕ ಸರ್ಕಾರ bike taxi ಸೇವೆಯನ್ನ ನಿಷೇಧ ಮಾಡಿದೆ. ಈ ನಿಷೇಧವನ್ನ ಪರಿಶೀಲಿಸಿ ಅಂತೇಳಿ ಅದಕ್ಕೆ ಸಂಬಂಧಪಟ್ಟಂತೆ ಮೇಲ್ಮನವಿಯನ್ನ ಹೈಕೋರ್ಟ್ನಲ್ಲಿ ಈ ಟೂ ವೀಲರ್ ಅಥವಾ ಇವರೇನಿದ್ದಾರೆ rapido ಇರ್ಬೋದು, ಇದನ್ನ ಬಳಸ್ಕೊಂಡು ಏನೋ ಕೆಲಸ ಮಾಡ್ತಾ ಇದ್ರು ಅಂಥವರು ಇದಕ್ಕೆ ಅರ್ಜಿಯನ್ನ ಹಾಕ್ಕೊಂಡಿದ್ರು. ಇವತ್ತು ಹೈಕೋರ್ಟ್ ಸೂಚನೆ ಕೊಟ್ಟಿದೆ, ನಿಯಮವನ್ನು ರೂಪಿಸೋದಕ್ಕೆ 22ನೇ ತಾರೀಕು ಲಾಸ್ಟ್ ಅಂತ.